ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ರೋಹಿತ್ ವೇಮುಲ ಕಾಯ್ದೆ ತರುವುದಕ್ಕೆ ಮುಂದಾದ ಸಿಎಂ. ಗುರುವಾರದ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಪ್ರಸ್ತಾಪ ಸಾಧ್ಯತೆ. ಮಲೆ ಮಹದೇಶ್ವರ ಬೆಟ್ಟದಲ್ಲಿ ನಡೆಯಲಿರುವಂತಹ ಸಂಪುಟ ಸಭೆ. ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ಜಾತಿ ತಾರತಮ್ಯ ತಡೆಗಟ್ಟುವಂತ ಕಾಯ್ದೆ ಇದು. ಈ ಕಾಯ್ದೆಯ ಕರಡು ರಚಿಸೋಕೆ ಕಾನೂನು ಇಲಾಖೆಗೆ ಸೂಚಿಸಿದ್ದ ಸಿಎಂ, ಬೇರೆ ಬೇರೆ ರಾಜ್ಯಗಳ ಕಾನೂನು, ಸುಪ್ರೀಂ ಕೋರ್ಟ್ ಆದೇಶಗಳು, ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ಎದುರಾಗಿರುವ ತಾರತಮ್ಯ, ಕೇಸ್ಗಳ ಅಧ್ಯಯನ ಎಲ್ಲವನ್ನ ಅಧ್ಯಯನ ಮಾಡಿ ಕರಡು ಸಿದ್ಧಪಡಿಸಿರುವಂತಹ ಕಾನೂನು ಇಲಾಖೆ. ಬಹುತೇಕ ಮಲೆಮಹದೇಶ್ವರ ಬೆಟ್ಟದ ಕ್ಯಾಬಿನೆಟ್ನಲ್ಲೇ ಇದನ್ನ ಮಂಡನೆ ಮಾಡಬಹುದು ಅನ್ನೋದನ್ನ ಹೇಳಲಾಗ್ತಾ ಇದೆ. ಸುದೀರ್ಘ ಚರ್ಚೆಯನ್ನ ಮಾಡಿ ಬಿಲ್ಗೆ ಒಪ್ಪಿಗೆ ನೀಡುವಂತ ಸಾಧ್ಯತೆ ಇದೆ. ಮುಂಗಾರು ಅಧಿವೇಶನದಲ್ಲಿ ಮಂಡಿಸಿ ಕಾಯ್ದೆ ತರೋಕೆ ನಿರ್ಧಾರವನ್ನ ಮಾಡಲಾಗಿದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ರೋಹಿತ್ ವೇಮುಲ ಕಾಯ್ದೆ ತರೋದಕ್ಕೆ ಸಿಎಂಗೆ ಪತ್ರ ಬರೆದಿದ್ದ ರಾಹುಲ್ ಗಾಂಧಿ ಸೂಚನೆಯಂತೆ ಕಾಯ್ದೆಯನ್ನು ತರೋದಕ್ಕೆ ಮುಂದಾಗಿದ್ದಾರೆ ಸಿಎಂ ಅನ್ನೋದನ್ನ ಹೇಳಲಾಗ್ತಾ ಇದೆ. ಇದು ಶೈಕ್ಷಣಿಕವಾಗಿ ಏನು ತಾರತಮ್ಯಗಳ ಆಗುತ್ತೋ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಅನ್ನೋದನ್ನ ಹೇಳಲಾಗ್ತಾ ಇದೆ. ಸೊ ಆ ಕಾರಣಕ್ಕಾಗಿಯೇ ಇದರ ಬಗ್ಗೆ ಸ್ಟಡಿ ಮಾಡಿ ಒಂದು ಕರಡು ಸಿದ್ಧಪಡಿಸೋದಕ್ಕೆ ಅಂತ ಹೇಳಲಾಗಿತ್ತಂತೆ. ಈಗಾಗಲೇ ಕರಡು ಸಿದ್ಧ ಆಗಿದೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಇದರ ಬಗ್ಗೆ ಚರ್ಚೆ ಆಗಬಹುದು. ನೋಡಿ, ಏನಿದು ರೋಹಿತ್ ವೇಮುಲ ಕಾಯ್ದೆ ಅಂತ ಅಂದ್ರೆ, ದಲಿತ ಹಾಗೂ ಪ್ರಗತಿಪರ ಸಂಘಟನೆಗಳು ರಾಜ್ಯ ಸರ್ಕಾರಕ್ಕೆ ಆಗ್ರಹಿಸಿದ್ವು. ಜೊತೆಗೆ ರಾಹುಲ್ ಗಾಂಧಿಯವರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಪತ್ರ ಬರೆದಿದ್ರಂತೆ, ಇದು ಜಾರಿಗೆ ತರಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅದಕ್ಕೆ ಅಂತ ಪ್ರಯತ್ನಗಳಾಗ್ತಾ ಇದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಹೈದರಾಬಾದ್ ಕೇಂದ್ರೀಯ ವಿಶ್ವವಿದ್ಯಾಲಯದಲ್ಲಿ PhD ಅಧ್ಯಯನ ಮಾಡ್ತಾ ಇದ್ದ ರೋಹಿತ್ ವೇಮುಲ ಆತ್ಮಹತ್ಯೆ ಪ್ರಕರಣ ದೇಶದಾದ್ಯಂತ ಸದ್ದು ಮಾಡಿತ್ತು. ಹಾಗಾಗಿ 2016 ಜನವರಿ 17ರಂದು ರೋಹಿತ್ ವೇಮುಲ ಆತ್ಮಹತ್ಯೆಗೆ ಶರಣಾಗಿದ್ದು. ಅದಾದ ಮೇಲೆ ಅವರು ಸಾಕಷ್ಟು ವಿಚಾರಗಳನ್ನು ಡೆತ್ ನೋಟ್ನಲ್ಲೂ ಕೂಡ ಬರೆದಿಡಲಾಗಿತ್ತು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆಗೆ ಕಾಯ್ದೆಯನ್ನು ತರಲಾಗಿತ್ತು. ಕಾಯ್ದೆ ತರಬೇಕು ಅಂತ ಅವ್ರ ತಾಯಿ ಆಗ್ರಹಿಸಿದ್ರು. ಜಾತಿ ತಾರತಮ್ಯ, ಶೋಷಣೆ, ನಿಂದನೆ ಇಲ್ಲದೇನೆ ಎಲ್ರಿಗೂ ಶಿಕ್ಷಣ ಅವಕಾಶ ಸಿಗಬೇಕು ಅನ್ನುವಂಥದ್ದು ರೋಹಿತ್ ವೇಮುಲ ಕಾಯ್ದೆ ಹೇಳುತ್ತೆ. ಈ ಕಾಯ್ದೆಯನ್ನು ಜಾರಿಗೆ ತರಬೇಕು ಅಂತ ರೋಹಿತ್ ವೇಮುಲು ಅವರ ತಾಯಿ ರಾಧಿಕಾ ವೇಮುಲು ಪ್ರತಿಪಾದಿಸಿದ್ರು. ದಲಿತ ವಿದ್ಯಾರ್ಥಿಗಳ ಮೇಲೆ ನಡೀತಾ ಇರುವ ದೌರ್ಜನ್ಯಗಳ ಕುರಿತಾಗಿ ನಗರದ ಎಲ್ಲ ಕಡೆಯಲ್ಲೂ ಕೂಡ ಈ ರೋಹಿತ್ ಕಾಯ್ದೆಯನ್ನ ತರಬೇಕು ಅನ್ನುವಂಥ ಜನಾಂದೋಲನ ಆಗ್ಬಿಟ್ಟಿತ್ತು. ಸೊ ಈ ಹಿನ್ನೆಲೆಯಲ್ಲಿ ಇದ್ರ ಬಗ್ಗೆ ಕೂಡ ಚರ್ಚೆ ಆಗತ್ತೆ. ಬೇರೆ ಬೇರೆ ಭಾಗಗಳಲ್ಲೂ ಕೂಡ ಚರ್ಚೆ ಆಗಿದೆ. ಹಾಗಾಗಿ ಇಲ್ಲೂ ಕೂಡ ಅದು ಚರ್ಚೆಗಾಗಬೇಕು ಅಂತ ನಿರ್ಧರಿಸಲಾಗಿದೆ. ನೋಡಿ, ದಲಿತರ ಮೇಲೆ ದೌರ್ಜನ್ಯ ತಡೆಯುವ ನಿಟ್ಟಿನಲ್ಲಿ ಈಗಾಗಲೇ ಕಾನೂನು ಜಾರಿಯಲ್ಲಿದೆ. ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ 1955, ಹಾಗೆಯೇ ಬೇರೆ ಬೇರೆ ಕಾಯ್ದೆಗಳು ಕೂಡ ಜಾರಿಯಲ್ಲಿದೆ. ಹಾಗಾಗಿ ಅದೇ ರೀತಿಯಾಗಿ ಶಿಕ್ಷಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಕಾಯ್ದೆಯನ್ನು ಜಾರಿಗೆ ತರಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿಯೇ ಒಂದು ಕರಡು ಸಿದ್ಧಪಡಿಸೋದಕ್ಕೆ ಅಂತ ಹೇಳಲಾಗಿತ್ತು, ಸೂಚನೆ ಕೊಟ್ಟಿದ್ರು. ಅದರಂತೆ ಕರಡು ಸಿದ್ಧ ಆಗಿದೆಯಂತೆ. ರೋಹಿತ್ ವೇಮುಲ ಕಾಯ್ದೆಯನ್ನು ಜಾರಿಗೆ ತರುವ ನಿಟ್ಟಿನಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಒಂದು ನಿಲುವನ್ನು ಸ್ಪಷ್ಟಪಡಿಸೋದಕ್ಕೆ ಮುಂದಾಗ್ತಾ ಇರೋದು. ಬೇರೆ ಬೇರೆ ಭಾಗದಲ್ಲಿ ಜಾರಿಗೆ ತರಲಾಗಿದೆ, ಇಲ್ಲೂ ಕೂಡ ಜಾರಿಗೆ ತನ್ನಿ ಅಂತ ಸೂಚನೆಯನ್ನ ರಾಹುಲ್ ಗಾಂಧಿಯವರು ಕೊಟ್ಟಿದ್ದಾರೆ, ಪತ್ರವನ್ನು ಬರೆದಿದ್ರು ಅನ್ನೋದನ್ನು ಹೇಳಲಾಗ್ತಾ ಇದೆ. ಅದಕ್ಕೆ ಅಂತ ಕಾನೂನು ಸಲಹೆಗಾರರ ಬಳಿ ಸಲಹೆಯನ್ನು ಕೂಡ ಪಡ್ಕೊಳ್ಳಲಾಗಿದೆ. ಇದಕ್ಕೆ ಅಂತ ಒಂದು ಕರಡನ್ನು ಸಿದ್ಧಪಡಿಸಿ ಅನ್ನುವಂಥ ಸೂಚನೆಯನ್ನು ಕೂಡ ನೀಡಲಾಗಿತ್ತಂತೆ, ಎಲ್ಲ ಅಧ್ಯಯನ ಮಾಡಿ ಅಂತ. ಹಾಗಾಗಿ ಅಧ್ಯಯನ ಆಗಿದೆಯಂತೆ.